ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಬಂಟ್ವಾಳ ತಾಲೂಕಿನ ಅಬ್ದುಲ್ ರಹಿಮಾನ್ ಹತ್ಯೆಗೈದ ಆರೋಪಿಗಳಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಮುಖಂಡರು ಅಂತರ ಕಾಯ್ದುಕೊಂಡಿದ್ದಾರೆ. ಇಂತಹ ಘೋರ ಅಪರಾಧ ಮಾಡುವುದಿಲ್ಲ, ಹಾಗೆ ಮಾಡಲು ಸಂಘಟನೆ ಪ್ರಚೋದಿಸುವುದಿಲ್ಲ ಎಂದು ವಿಎಚ್ಪಿ ಮುಖಂಡ ಸುನಿಲ್ ಕೆಆರ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಎಚ್ಪಿ ಮುಖಂಡ ಮತ್ತು ಪ್ರಾಂತ ಗೋರಕ್ಷ ಪ್ರಮುಖ್ ಸುನಿಲ್ ಕೆಆರ್, ವಿಎಚ್ಪಿ ಮತ್ತು ಬಜರಂಗದಳ ಕಾರ್ಯಕರ್ತರು ಇಂತಹ ಘೋರ ಅಪರಾಧಗಳನ್ನು ಮಾಡುವುದಿಲ್ಲ, ಹಾಗೆ ಮಾಡಲು ಸಂಘಟನೆ ಯಾರನ್ನೂ ಪ್ರಚೋದಿಸುವುದಿಲ್ಲ ಎಂದು ಹೇಳಿದರು. ಮೊಹಮ್ಮದ್ ಫಾಜಿಲ್ ಹತ್ಯೆ ಪ್ರಕರಣದಲ್ಲಿ ಬಂಧಿತನಾಗಿದ್ದ ಸುಹಾಸ್ ಶೆಟ್ಟಿ ಹತ್ಯೆಗೆ ಸಂಬಂಧಿಸಿದ ಪ್ರಶ್ನೆಗೆ ಉತ್ತರಿಸಿದ ಸುನಿಲ್, ಸುಹಾಸ್ ಶೆಟ್ಟಿ ಈ ಹಿಂದೆ ತಪ್ಪು ಮಾಡಿದ್ದಾರೇನು? ಆದರೂ ಅವರು ರಾಷ್ಟ್ರ ಮತ್ತು ಹಿಂದೂ ಧರ್ಮದ ಉದ್ದೇಶ ಈಡೇರಿಕೆಯಲ್ಲಿ ತೊಡಗಿಸಿಕೊಂಡಿದ್ದರು. ಹಿಂದೂ ಮತ್ತು ಧರ್ಮ ರಾಷ್ಟ್ರದ ವಿಚಾರದಲ್ಲಿ ಶ್ರಮಿಸುವವರು ಹಿಂದೂ ಕಾರ್ಯಕರ್ತರು ಎಂದರು. ಇದಲ್ಲದೆ ಓರ್ವ ಕೊಲೆ ಆರೋಪಿಯ ತಂದೆಗೆ ರಹಿಮಾನ್ ರಕ್ತದಾನ ಮಾಡಿದ್ದಾರೆ ಎಂಬ ಸುದ್ದಿಯನ್ನು ಅವರು ನಿರಾಕರಿಸಿದರು. ಆತನ ತಂದೆಗೆ ವಿದ್ಯುತ್ ತಗಲಿತ್ತು, ರಕ್ತದ ಅಗತ್ಯವಿರಲಿಲ್ಲ. ಕೊಲೆಯ ಹಿಂದಿನ ಉದ್ದೇಶವನ್ನ ಎಸ್ಪಿ ಸ್ಪಷ್ಟಪಡಿಸಬೇಕು ಎಂದು ಅವರು ಒತ್ತಾಯಿಸಿದರು. ನಿನ್ನೆ ಕಾಲ್ತುಳಿತ ದುರಂತ ಸಂಭವಿಸಿದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬೆಂಗಳೂರು ಪೊಲೀಸ್ ಆಯುಕ್ತರು, ಹಿರಿಯ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಉಪ ಆಯುಕ್ತರು ಮತ್ತು karnataka ರಾಜ್ಯ ಕ್ರಿಕೆಟ್ ಸಂಘದ ಅಧಿಕಾರಿಗಳೊಂದಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಭೆ ನಡೆಸಿದರು. ಇದಕ್ಕೂ ಮೊದಲು ಅವರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತದ ಸ್ಥಳವನ್ನು ಪರಿಶೀಲಿಸಿದರು. ಕಾಲ್ತುಳಿತದಲ್ಲಿ ಹನ್ನೊಂದು ಜನರು ಮೃತಪಟ್ಟು ಐವತ್ತಾರು ಮಂದಿ ಗಾಯಗೊಂಡಿದ್ದಾರೆ. ಕ್ರೀಡಾಂಗಣದಲ್ಲಿ ವಿಜಯೋತ್ಸವವನ್ನು ಆಯೋಜಿಸಲು ರಾಜ್ಯ ಸರ್ಕಾರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಥವಾ karnataka ಕ್ರಿಕೆಟ್ ಅಸೋಸಿಯೇಷನ್ಗೆ ಹೇಳಿರಲಿಲ್ಲ ಎಂದು ಸ್ಪಷ್ಟಪಡಿಸಿದರು. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ನಾವು ಸಂಭ್ರಮಾಚರಣೆ ಕಾರ್ಯಕ್ರಮ ಮಾಡಿ ಎಂದು ಕೇಳಿಕೊಂಡಿರಲಿಲ್ಲ. ಅವರೇ ವಿಜಯೋತ್ಸವ ಆಯೋಜಿಸಿದ್ದರು. ತಂಡವನ್ನು ಬೆಂಗಳೂರಿಗೆ ಕರೆತಂದವರು ಅವರೇ. ಸರ್ಕಾರವು ಇದನ್ನು ಸುಗಮಗೊಳಿಸಬೇಕೆಂದು ಭಾವಿಸಿತ್ತು. ಈ ಘಟನೆ ನಡೆದಿದ್ದಕ್ಕೆ ನನಗೆ ತುಂಬಾ ವಿಷಾದವಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನ ಕಾಲ್ತುಳಿತದ ಬಗ್ಗೆ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಆದೇಶಿಸಿದ್ದಾರೆ. ತನಿಖೆಯ ವರದಿ ಸರ್ಕಾರಕ್ಕೆ ಬರಲಿ, ಯಾವುದೇ ಲೋಪಗಳಿದ್ದರೆ ಹೊಣೆಗಾರರೆಂದು ಕಂಡುಬಂದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದರು. karnataka ಮುಸ್ಲಿಂ ಮುತ್ತಹಿದ್ ಮಹಜ್ನ ನಿಯೋಗವು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದೆ. ರಾಜ್ಯದಲ್ಲಿ ವಿಶೇಷವಾಗಿ Dakshina kannadaದಲ್ಲಿ ಕೋಮು ವೈಷಮ್ಯ ಹೆಚ್ಚಾಗಿರುವುದಕ್ಕೆ ಆತಂಕ ವ್ಯಕ್ತಪಡಿಸಲಾಗಿದೆ. ಅಲ್ಲದೆ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿರುವ ಕೊಡುಗೆಯನ್ನು ಈಡೇರಿಸುವಲ್ಲಿ ಆಗಿರುವ ವಿಳಂಬದ ಬಗ್ಗೆಯೂ ಮನವಿಯಲ್ಲಿ ಅಸಮಾಧಾನ ಸೂಚಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕೆ ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು, ರೈತರು ಮತ್ತು ಹಿಂದುಳಿದ ಜನರ ಬೆಂಬಲ ಇತ್ತು ಎಂಬುದನ್ನು ಡಿಕೆ ಶಿವಕುಮಾರ್ ಅವರಿಗೆ ನಿಯೋಗ ನೆನಪಿಸಿದೆ. Dakshina kannadaದಲ್ಲಿ ಅಬ್ದುಲ್ ರಹಮಾನ್ ಅವರ ಹತ್ಯೆ ಬಗ್ಗೆ ನಿಯೋಗ ವಿಶೇಷವಾಗಿ ಪ್ರಸ್ತಾಪಿಸಿದೆ. ಈ ಸಂದರ್ಭದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ನಿಯೋಗದ ಮನವಿಗೆ ಸ್ಪಂದಿಸಿದ್ದು ಸೂಕ್ತ ಕ್ರಮಗಳನ್ನು ಕೈಗೊಳ್ಳುತ್ತಿರುವುದಾಗಿ ಹೇಳಿದ್ದಾರೆ.
ಇದೇ ವೇಳೆ ವರ್ಷಗಳಿಂದ ವಿಚಾರಣೆಯೇ ಇಲ್ಲದೆ ಜೈಲಿನಲ್ಲಿರುವ ಮುಸ್ಲಿಂ ಯುವಕರ ಬಗ್ಗೆ ನಿಯೋಗ ಗೃಹ ಸಚಿವರ ಗಮನವನ್ನು ಸೆಳೆದಿದೆ ಮತ್ತು ಅವರ ಬಿಡುಗಡೆಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದೆ. ಇದೇ ವೇಳೆ ಗೋಹತ್ಯೆ ನಿಷೇಧ ಕಾಯ್ದೆಯ ಅಡಿಯಲ್ಲಿ ಮುಸ್ಲಿಮರ ಮೇಲೆ ಅನಗತ್ಯ ದೌರ್ಜನ್ಯ ನಡೆಯುತ್ತಿರುವುದರ ಬಗ್ಗೆಯೂ ನಿಯೋಗ ಉಪಮುಖ್ಯಮಂತ್ರಿಯವರ ಗಮನ ಸೆಳೆದಿದೆ. ಮುಖ್ಯವಾಗಿ ಈದ್ನ ಸಮಯದಲ್ಲಿ ಮುಸ್ಲಿಮರ ಮೇಲೆ ನಡೆಯಬಹುದಾದ ಹಲ್ಲೆ, ಅನ್ಯಾಯಗಳ ಬಗ್ಗೆ ಗಮನಹರಿಸುವಂತೆ ಮನವಿ ಮಾಡಿದೆ. ಈ ನಿಯೋಗದಲ್ಲಿ ಮುತ್ತಹಿದ್ ಮಹಾಜ್ನ ಸಂಯೋಜಕರಾದ ಮಸೂದ್ ಅಬ್ದುಲ್ ಖಾದರ್, ಜಮಾತೆ ಇಸ್ಲಾಮಿ ಹಿಂದ್ನ ರಾಜ್ಯ ಉಪಾಧ್ಯಕ್ಷ ಮೊಹಮ್ಮದ್ ಯೂಸುಫ್ ಕುನಿ, ಜಮಿಯತೆ ಉಲಮಾಯೆ ಹಿಂದ್ನ ತನ್ವೀರ್ ಅಹಮದ್ ಶರೀಫ್, ಜಮೀತ್ ಕುರೇಶಿ ಸಾಲಿಡಾರಿಟಿ karnataka ದ ಅಧ್ಯಕ್ಷ ಡಾಕ್ಟರ್ ನಸೀಂ ಅಹಮದ್, ಎಸ್ಐಒದ ಜೋಹರ್ ಕಾಶಿಫ್, ಮೊಹಮ್ಮದ್ ತಲ್ ಸಿದ್ದಿ ಬಾಪ್ ಮುಂತಾದವರು ನಿಯೋಗದಲ್ಲಿ ಇದ್ದರು. ಉತ್ತರ ಪ್ರದೇಶದ ಬಂಕೆ ಬಿಹಾರಿ ಮಂದಿರವನ್ನು ನಿರ್ವಹಿಸುವುದಕ್ಕಾಗಿ ಟ್ರಸ್ಟ್ ಸ್ಥಾಪಿಸಲು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸರ್ಕಾರ ಮುಂದಾಗಿದ್ದು, ಇದನ್ನು ಮಥುರಾದ ಪುರೋಹಿತರು ವಿರೋಧಿಸಿದ್ದಾರೆ. ಈ ಕ್ರಮವು ಬ್ರಾಹ್ಮಣ ವಿರೋಧಿಯಾಗಿದೆ ಎಂದು ಅವರು ವಿಶ್ಲೇಷಿಸಿದ್ದಾರೆ. ಈ ಮಂದಿರದ ಆಡಳಿತದಲ್ಲಿ ಮಧ್ಯಪ್ರವೇಶಿಸುವ ಮೂಲಕ ಯೋಗಿ ಆದಿತ್ಯನಾಥ್ ಆಟವಾಡುತ್ತಿದ್ದಾರೆ ಎಂದು ಮಂದಿರದ ಮಾಜಿ ಚೇರ್ಮನ್ ತಾರಾಚಂದ್ ಗೋಸ್ವಾಮಿ ಹೇಳಿದ್ದಾರೆ. ನಮ್ಮ ಪೂರ್ವಿಕರ ತಪಸ್ಸಿನಿಂದ ದೇವ ಇಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಆ ದೇವರ ಮೇಲ್ನೋಟದಲ್ಲಿ ಕ್ಷೇತ್ರ ನಡೆಯುತ್ತಿದೆ. ಆದರೆ ಇದೀಗ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶಿಸಿ ತನ್ನ ಕೈವಶ ಮಾಡಿಕೊಳ್ಳಲು ಯತ್ನಿಸುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ದೇವರ ಸೇವೆಯನ್ನೇ ಉದ್ಯೋಗವಾಗಿ ಮಾಡಿಕೊಂಡಿರುವ ಬ್ರಾಹ್ಮಣರ ಉಪಜೀವನವನ್ನು ಸರ್ಕಾರ ಕಸಿಯುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ಉತ್ತರ ಪ್ರದೇಶ ಸರ್ಕಾರವು ಸನಾತನ ವಿರೋಧಿ ಮತ್ತು ಬ್ರಾಹ್ಮಣ ವಿರೋಧಿಯಾಗಿದೆ. ಇದು ಎಲ್ಲಾ ಧಾರ್ಮಿಕ ಕೇಂದ್ರಗಳ ಮೇಲೆ ನಿಯಂತ್ರಣ ಸಾಧಿಸಲು ಹೊರಟಿದೆ ಎಂದು ಇನ್ನೋರ್ವ ಅರ್ಚಕ ಮುಖೇಶ್ ಗೋಸ್ವಾಮಿ ಆರೋಪಿಸಿದ್ದಾರೆ. ಯಮುನೆಯನ್ನು ಶುದ್ಧಗೊಳಿಸುವುದು ಮತ್ತು ಗೋವನ್ನು ರಕ್ಷಿಸುವುದು ಇತ್ಯಾದಿಗಳ ಬಗ್ಗೆ ಸರ್ಕಾರ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ನಮ್ಮ ಜೊತೆ ಮಾತುಕತೆಗೆ ಭಾರತವನ್ನು ನೀವೇ ಒಪ್ಪಿಸಬೇಕು ಎಂದು ಪಾಕಿಸ್ತಾನ ಪ್ರಧಾನಿ ಶೆಹಬಾಜ್ ಶರೀಫ್ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಮನವಿ ಮಾಡಿದ್ದಾರೆ. ಪಾಕಿಸ್ತಾನವು ಸಿಂಧೂ ನದಿ ಒಪ್ಪಂದದ ವಿಚಾರವಾಗಿ ಮಾತನಾಡಲು ಬಯಸಿತ್ತು, ಆದರೆ ಭಾರತ ಅದಕ್ಕೆ ಸಿದ್ಧವಿರಲಿಲ್ಲ. ಅದಕ್ಕಾಗಿ ಪಾಕ್ ಪ್ರಧಾನಿ ಈಗ ಅಮೆರಿಕದ ಬಳಿ ಹೋಗಿದ್ದಾರೆ. ಈಗಾಗಲೇ ಭಾರತವು ಪಾಕಿಸ್ತಾನ ಭಯೋತ್ಪಾದನೆಗೆ ಸಹಕಾರ ನೀಡುವುದನ್ನು ಬಿಡುವವರೆಗೂ ಅವರೊಂದಿಗೆ ಬೇರೆ ಯಾವ ರೀತಿ ಮಾತುಕತೆಯೂ ಇಲ್ಲ. ಇದೇನಿದ್ದರೂ ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಮಾತ್ರ ಮಾತನಾಡುತ್ತೇವೆ ಎಂದು ಹೇಳಿತ್ತು. ಏಪ್ರಿಲ್ ಇಪ್ಪತ್ತೆರಡರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಮೂಲದ ಉಗ್ರರು ಅಮಾಯಕರ ಮೇಲೆ ದಾಳಿ ನಡೆಸಿ ಇಪ್ಪತ್ತಾರು ಮಂದಿಯನ್ನು ಹತ್ಯೆಗೈದಿದ್ದರು. ಇದಕ್ಕೆ ಪ್ರತಿಯಾಗಿ ಭಾರತವು ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸಿತ್ತು. ಅದಕ್ಕೂ ಮೊದಲು ಸಿಂಧೂ ನದಿ ನೀರು ಒಪ್ಪಂದವನ್ನು ಸ್ಥಗಿತಗೊಳಿಸಿತ್ತು. ಇದರಿಂದ ಭಾರತದ ಮೂಲಕ ಪಾಕಿಸ್ತಾನಕ್ಕೆ ಹೋಗುವ ನೀರಿಗೆ ತಡೆಬಿದ್ದಿತ್ತು. ಮೇ ಹತ್ತರಂದು ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದ್ದವು. ಪಾಕಿಸ್ತಾನವು ಸಿಂಧೂ ನದಿ ಒಪ್ಪಂದದ ವಿಚಾರವಾಗಿ ಮಾತನಾಡಲು ಬಯಸಿತ್ತು, ಆದರೆ ಭಾರತ ಅದಕ್ಕೆ ಸಿದ್ಧವಿರಲಿಲ್ಲ. ಹೀಗಾಗಿ ಪಾಕಿಸ್ತಾನವು ಹೇಗೂ ಭಾರತ ಮತ್ತು ಅಮೆರಿಕ ಸಂಬಂಧ ತುಂಬಾ ಚೆನ್ನಾಗಿದೆ ಎಂಬುದು ತಿಳಿದಿದ್ದು, ಭಾರತವನ್ನು ಒಪ್ಪಿಸುವಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಮನವಿ ಮಾಡುತ್ತಿದ್ದಾರೆ. ಬರ ಮತ್ತು ಜಾನುವಾರುಗಳ ಕೊರತೆಯ ಕಾರಣ ಹಜ್ಗೆ ಸಂಬಂಧಿಸಿ ಕೊಡಲಾಗುವ ಪ್ರಾಣಿ ಬಲಿಗೆ ಮೊರಾಕೊ ಈ ಬಾರಿ ಕಡಿವಾಣ ಹಾಕಿದ ದೊರೆ ಮೊಹಮ್ಮದ್ ಅವರ ಆಡಳಿತಾವಧಿಯಲ್ಲಿ ಇದೇ ಮೊದಲ ಬಾರಿ ಪ್ರಾಣಿ ಬಲಿ ಇಲ್ಲದೆ ಈದನ್ನು ಆಚರಿಸಲು ತೀರ್ಮಾನಿಸಲಾಗಿದೆ. ಜೂನ್ ಏಳು ಶನಿವಾರದಂದು ಮೊರಕ್ಕೋದಲ್ಲಿ ಈದ್ ಆಚರಿಸಲಾಗುವುದು. ಬರ ಪರಿಸ್ಥಿತಿಯಿಂದಾಗಿ ಮೊರಕ್ಕೋದಲ್ಲಿ ಆಡುಗಳ ಸಂಖ್ಯೆ ಮೂವತ್ತೆಂಟು ಶೇಕಡಕ್ಕೆ ಕುಸಿದಿದೆ. ಇದರಿಂದಾಗಿ ಆಡುಗಳ ಬೆಲೆಯಲ್ಲಿ ಭಾರೀ ಏರಿಕೆಯಾಗಿದೆ. ಜನರ ಬದಲಿಗೆ ದೊರೆ ಬಲಿ ನೀಡಲಿದ್ದಾರೆ. ಈ ಹಿಂದೆ ದೊರೆ ಹಸನ್ ಅವರ ಕಾಲದಲ್ಲೂ ಹೀಗೆ ಬಲಿಗೆ ನಿಯಂತ್ರಣ ಹೇರಲಾಗಿತ್ತು. ಅವರ ಕಾಲದಲ್ಲಿ ಮೂರು ಬಾರಿ ಹೀಗೆ ಮಾಡಲಾಗಿತ್ತು. ಹಾಗೆಯೇ ಮೊರೊಕ್ಕೊ ಮತ್ತು ಪಕ್ಕದ ಅಲ್ಜೀರಿಯಾದ ನಡುವೆ ನಡೆಯುತ್ತಿರುವ ಯುದ್ಧದ ಕಾರಣದಿಂದಲೂ ಈಗಿನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೊರೊಕ್ಕೋದಲ್ಲಿ ರಾಜನಿಗೆ ಅಪರಿಮಿತ ಅಧಿಕಾರವಿದೆ. ಪ್ರತಿ ಈದ್ಗೂ ಎರಡು ಲಕ್ಷದ ಮೂವತ್ತು ಸಾವಿರ ಜಾನುವಾರುಗಳನ್ನು ಬಲಿ ನೀಡಲಾಗುತ್ತದೆ. ಈದ್ನ ಸಂದರ್ಭದಲ್ಲಿ ತಮ್ಮ ಜಾನುವಾರುಗಳನ್ನು ಮಾರಾಟ ಮಾಡಿ ನಷ್ಟವನ್ನು ಸರಿದೂಗಿಸುವುದಕ್ಕೆ ರೈತರು ತೀರ್ಮಾನಿಸಿದ್ದರು. ಆದರೆ ಅದಕ್ಕೆ ದೊರೆಯ ತೀರ್ಮಾನ ಪೆಟ್ಟು ನೀಡಿದೆ. ಇದೀಗ ರೈತರ ಸಾಲವನ್ನು ಮನ್ನಾ ಮಾಡುವ ನಿರ್ಧಾರವನ್ನು ದೊರೆ ಕೈಗೊಂಡಿದ್ದಾರೆ. ಹಾಜಿಗಳು ಅತ್ಯಂತ ಹೆಚ್ಚು ಸಮಯ ಕಳೆಯುವ ಮಕ್ಕಾದ ಮಿನಾ ಜನಸಾಗರದಿಂದ ತುಂಬಿ ಹೋಗಿದೆ. ದುಲ್ಹಜ್ ಎಂಟು ಮತ್ತು ಹತ್ತರಂದು ಹಾಜಿಗಳು ಇಲ್ಲಿ ತಂಗುತ್ತಾರೆ. ಇಸ್ಲಾಮಿ ಇತಿಹಾಸದಲ್ಲಿ ಹಲವು ಘಟನೆಗಳಿಗೆ ಸಾಕ್ಷಿಯಾಗಿರುವ ಮಿನಾ ಇದೀಗ ಹಾಜಿಗಳ ಡೇರೆಗಳಿಂದ ವಿಹಂಗಮವಾಗಿ ಕಾಣಿಸುತ್ತಿದೆ. ಜಗತ್ತಿನ ವಿವಿಧ ಭಾಷೆ ವರ್ಣಗಳ ಮಂದಿ ಒಟ್ಟಾಗಿ ಇಲ್ಲಿ ತಂಗಿದ್ದಾರೆ. ಮಸ್ಜಿದುಲ್ ಹರಾಮ್ನಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಎರಡೂ ಕಡೆ ಬೆಟ್ಟಗಳಿಂದ ಆವೃತವಾದ ಸ್ಥಳವಾಗಿದೆ ಮಿನಾ. ಮಕ್ಕಾ ಮತ್ತು ಮಸ್ದಲಿಫಾದ ನಡುವೆ ಇಪ್ಪತ್ತೈದು ಲಕ್ಷ ಚದರ ಮೀಟರ್ ವಿಸ್ತಾರವುಳ್ಳ ಸ್ಥಳವಾಗಿದೆ ಇದು. ಮರುಭೂಮಿಯ ಪ್ರಯಾಣಕ್ಕಾಗಿ ಒಂಟೆಗಳನ್ನು ಮಾತ್ರ ಉಪಯೋಗಿಸುತ್ತಿದ್ದ ಕಾಲದಲ್ಲಿ ಹಜ್ಗಾಗಿ ಬಂದವರು ಅರಫಾ ಮೈದಾನದಲ್ಲಿ ಸೇರುವುದಕ್ಕಿಂತ ಮೊದಲು ತಮ್ಮ ಒಂಟೆಗಳಿಗೆ ನೀರು ಕೊಟ್ಟು ಕಟ್ಟಿಹಾಕುತ್ತಿದ್ದ ಸ್ಥಳ ಇದೇ ಮಿನಾ ಆಗಿತ್ತು. ಹಜ್ಗೆ ಸಂಬಂಧಿಸಿ ಬಲಿ ನೀಡುವ ಮತ್ತು ಜಮರಾತಿನಲ್ಲಿ ಕಲ್ಲೆಸೆಯುವ ಕರ್ಮವನ್ನು ಹಾಜಿಗಳು ಇಲ್ಲಿಂದಲೇ ನಿರ್ವಹಿಸುತ್ತಾರೆ. ಪ್ರವಾದಿ ಇಬ್ರಾಹಿಂರು ತನ್ನ ಪುತ್ರ ಇಸ್ಮಾಯಿಲ್ರನ್ನ ಬಲಿ ನೀಡಲು ಕರೆದುಕೊಂಡ ಬಂದ ಸ್ಥಳ ಇದಾಗಿತ್ತು. ಮಾತ್ರ ಅಲ್ಲ, ಇವರನ್ನ ಅದರಿಂದ ಹಿಂಜರಿಯುವಂತೆ ಮಾಡಲು ಇಬ್ಲಿಸ್ ಶ್ರಮಿಸಿದ ಸ್ಥಳ ಕೂಡ ಮಿನಾ ಆಗಿತ್ತು. ಅನೇಕ ಪ್ರವಾದಿಗಳ ಪಾದಸ್ಪರ್ಶವಾಗಿರುವ ಮಸೀದ್ ಕೈಫ್ ನೆಲೆ ನಿಂತಿರುವುದು ಇದೇ ಮಿನಾದಲ್ಲಾಗಿದೆ. ಇಲ್ಲಿ ನಿರ್ಮಿಸಲಾಗಿರುವ ಡೇರೆಗಳು ಬೆಂಕಿಯ ಅನಾಹುತಕ್ಕೆ ತುತ್ತಾಗದ ಆಧುನಿಕ ರೀತಿಯಲ್ಲಿವೆ. ಇಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಟೆಂಟ್ಗಳನ್ನು ನಿರ್ಮಿಸಲಾಗಿದೆ. ಗಾಳಿಗೆ ಉರುಳಿ ಬೀಳದ ಮತ್ತು ಮಳೆ ನೀರು ಒಳಗೆ ಸೋಂಕದಷ್ಟು ಉತ್ತಮವಾಗಿ ಮತ್ತು ಆಧುನಿಕವಾಗಿ ಈ ಡೇರೆಗಳನ್ನು ಸೌದಿ ಸರ್ಕಾರ ನಿರ್ಮಿಸಿದೆ. ಯಾತ್ರಾರ್ಥಿಗಳಿಗೆ ಮೂಲಭೂತವಾಗಿ ಅಗತ್ಯವಾಗಿರುವ ನೀರು, ಬೆಳಕು ಮತ್ತು ಶೌಚಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಈ ಟೆಂಟ್ನಲ್ಲಿದೆ. ಜೊತೆಗೆ ವಿಪರೀತ ಸೆಕೆಯನ್ನ ತಾಳಿಕೊಳ್ಳುವುದಕ್ಕಾಗಿ ಎಸಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ವಿಶಾಲ ರಸ್ತೆಗಳು, ಮೆಟ್ರೋ ಟ್ರೈನ್ ಸರ್ವಿಸ್ಗಳು ಮತ್ತು ನೆರಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನ ಕೂಡ ಸೌದಿ ಸರ್ಕಾರ ಏರ್ಪಡಿಸಿದೆ. ಒಂದು ರೀತಿಯಲ್ಲಿ ಹಜ್ ಕರ್ಮದ ಪ್ರಧಾನ ಸ್ಥಳಗಳಾದ ಮಿನಾ, ಅರಫಾ, ಮುಜಲಿಫಾ ಮತ್ತು ಜಮ್ರಗಳು ಜನಸ್ನೇಹಿ, ಯಾತ್ರಾರ್ಥಿ ಸ್ನೇಹಿ ಮಾಡುವಲ್ಲಿ ಸೌದಿ ಅರೇಬಿಯಾ ಬಹಳ ದೊಡ್ಡ ಯಶಸ್ಸನ್ನು ಗಳಿಸಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯೊಳಗೆ ನೂರಕ್ಕಿಂತಲೂ ಅಧಿಕ ಫೆಲಸ್ತೀನಿಯರನ್ನ ಇಸ್ರೇಲ್ ಹತ್ಯೆ ಮಾಡಿದೆ. ಖಾನ್ ಯೂನಿಸ್ನಲ್ಲಿ ಆಶ್ರಯ ಪಡೆದಿದ್ದ ಫೆಲಸ್ತೀನಿಯರ ಮೇಲೆ ಇಸ್ರೇಲ್ ಬಾಂಬ್ ಸುರಿಸಿದ್ದು ಭಾರೀ ಸಾವು ನೋವುಗಳು ಉಂಟಾಗಿವೆ. ರಫಾದಲ್ಲಿ ಆಹಾರ ಪಡ್ಕೊಳ್ಳಲು ಬಂದಿರುವವರ ಮೇಲೆ ಇಸ್ರೇಲ್ ದಾಳಿ ನಡೆಸಿದ್ದು ಇಪ್ಪತ್ತೇಳು ಮಂದಿ ಸಾವಿಗೀಡಾಗಿದ್ದಾರೆ. ಈ ಮೂಲಕ ಆಹಾರವನ್ನು ಪಡೆಯುವುದಕ್ಕಾಗಿ ಬಂದವರ ಮೇಲೆ ಇಸ್ರೇಲ್ ನಡೆಸುತ್ತಿರುವ ದಾಳಿಗಳಿಗೆ ನೂರ ಎರಡು ಮಂದಿ ಬಲಿಯಾದಂತಾಗಿದೆ. ಈ ಮೊದಲು ವಿಶ್ವಸಂಸ್ಥೆಯ ನೇತೃತ್ವದಲ್ಲಿ ಆಹಾರ ವಿತರಣೆ ನಡೆಯುತ್ತಿತ್ತು. ಅದನ್ನ ಇಸ್ರೇಲ್ ಮುಚ್ಚಿ ಅಮೆರಿಕ ನೇತೃತ್ವದಲ್ಲಿ ಗಾಜಾ ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ಮೂಲಕ ಆಹಾರ ವಿತರಣೆ ನಡೆಸುತ್ತಿತ್ತು. ಇದೀಗ ಇದುವೇ ಮಾನವ ಹತ್ಯೆಯ ಘನಘೋರ ದುರಂತ ಭೂಮಿಯಾಗಿ ಮಾರ್ಪಟ್ಟಿದೆ. ಈ ದಾಳಿಯ ಬಳಿಕ ಆಹಾರ ವಿತರಣಾ ನೇತೃತ್ವ ವಹಿಸಿದ್ದ ಅಮೆರಿಕದ ಡಿಸಿಜಿ ಕಂಪನಿ ಆಹಾರ ವಿತರಣೆಯಿಂದ ಹಿಂದಕ್ಕೆ ಸರಿದಿದೆ.
ಇದೇ ವೇಳೆ ಸಿರಿಯಾದಲ್ಲಿ ಅಸದ್ ಆಡಳಿತ ಕೊನೆಗೊಂಡ ಬಳಿಕ ಮೊದಲ ಬಾರಿ ಇಸ್ರೇಲ್ ಸಿರಿಯಾದ ಮೇಲೆ ದಾಳಿ ನಡೆಸಿದೆ. ಅನೇಕ ಮಂದಿಯ ಹತ್ಯೆ ಮತ್ತು ನಾಶ ನಷ್ಟಗಳು ಸಂಭವಿಸಿವೆ ಎಂದು ಸಿರಿಯನ್ ಸರ್ಕಾರ ಹೇಳಿದೆ. ಹವಾಮಾನ ಕಾರ್ಯಕರ್ತೆ ಗ್ರೇಟಾ ಥನ್ಬರ್ಗ್ ನೇತೃತ್ವದಲ್ಲಿ ಜನರು ಗಾಜಾ ಫ್ರೀಡಂ ಫ್ಲೋಟ್ ಹೆಸರಲ್ಲಿ ಮಾರ್ಚ್ ಹೊರಟಿದ್ದು, ಇವರ ಮೇಲೆ ಡ್ರೋನ್ ಹರಿದು ಭೀತಿ ಮೂಡಿಸಿದೆ. ಈಜಿಪ್ಟಿಗೆ ಬಂದು ಅಲ್ಲಿಂದ ಕಾಲ್ನಡಿಗೆ ಮೂಲಕ ಗಾಜಾ ಪ್ರವೇಶಿಸುವುದು ಈ ರ್ಯಾಲಿಯಲ್ಲಿರುವವರ ಉದ್ದೇಶವಾಗಿದೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.